ನನ್ನೆಲ್ಲ ಸ್ನೇಹಿತರಿಗೂ ಪ್ರೀತಿಯ ನಮಸ್ಕಾರ. ಇವತ್ತು ನಾನು ಮಾತಾಡಬೇಕಾದ ವಿಷಯ ಏನಂದ್ರೆ, ಇವತ್ತು ವಿಡಿಯೋ ಮಾಡುವ ಉದ್ದೇಶ ಕೂಡ ಅದೇ, ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಕೋಮು ವೈಷಮ್ಯದ ಕುರಿತಾಗಿ. ಆ ಕೋಮು ವೈಷಮ್ಯ ಅಥವಾ ಕೋಮು ಗಲಭೆಗಳಾಗಿರಬಹುದು, ಅಥವಾ ಈ ಬೇರೆ ಬೇರೆ ವಿಚಾರವಾಗಿ ಆದ ಕೆಲವೊಂದು ಘಟನೆಗಳು ಅದು ಕೋಮು ಘರ್ಷಣೆಗೆ ತಿರುಗಿ ಆ ಬಳಿಕ ದೊಡ್ಡ ಗಲಭೆಗಳಾದ ಸಂದರ್ಭ ಇರಬಹುದು. ಇಂತಹ ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡಲು ನಿಮ್ಮ ಮುಂದೆ ಬಂದಿದ್ದೇನೆ ಫ್ರೆಂಡ್ಸ್. ದಕ್ಷಿಣ ಕನ್ನಡ ಹಾಗೂ Udupi ಮೊದಲು ಒಂದೇ ಇತ್ತು, ಎಲ್ರಿಗೂ ಗೊತ್ತಿರುವಂಥದ್ದೇ ವಿಚಾರ. ಬಹುತೇಕ ಈ ಅವಳಿ ಕರಾವಳಿ ಜಿಲ್ಲೆಗಳು ಹೆಚ್ಚಿನದಾಗಿ ಈ ಕೋಮುದಲ್ಲೂರಿಗೆ ತುತ್ತಾದ ಜಿಲ್ಲೆಗಳಾಗಿವೆ. Udupi ಯಲ್ಲಿ ಕೋಮು ಗಲಭೆಗಳು ಬಹುತೇಕ ಕಡಿಮೆಯಾಗಿದ್ದರೂ ಕೂಡ ಪಕ್ಕದಲ್ಲೇ Mangalore ಇರುವ ಕಾರಣ Mangalore ಹಾಗೂ Udupi ಭೌಗೋಳಿಕವಾಗಿ ಒಂದೇ ಥರ ಇದೆ, ಕರಾವಳಿ ಆಲ್ರೆಡಿ. ಮತ್ತು ಮಂಗಳೂರಿನಲ್ಲಿ ಮಂಗಳೂರಿನಲ್ಲಿ ಏನಾದರೂ ಒಂದು ಘಟನೆ ನಡೆದ್ರೆ Udupi ಗೆ ಡೈರೆಕ್ಟ್ ಅದರ ಎಫೆಕ್ಟ್ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವುದಾದ್ರೂ ಒಂದು ಕೋಮು ಸಂಘರ್ಷ ನಡೆದ್ರೂ ಕೂಡ ಅದು Udupi ಯ ಜನತೆಯ ಮೇಲೂ ಕೂಡ ಸ್ವಲ್ಪ ಪ್ರಭಾವ ಬೀರ್ತದೆ ಅಂತಲೇ ಹೇಳಬಹುದು. ಈ ವಿಚಾರವಾಗಿ ನಾವು ಸ್ವಲ್ಪ ಮಾತಾಡೋಣ. ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಈ ಕೋಮು ಸಂಘರ್ಷಗಳನ್ನು ತಡೆಯಲು ಅಸಾಧ್ಯ ಎಂಬಂತ ಪರಿಸ್ಥಿತಿ ಬಂದಿದೆ. ಒಂದು ಕಡೆ ದ್ವೇಷ ಭಾಷಣಗಳು, ಕೋಮು ಪ್ರಚೋದನೆಕಾರಿ ಹೇಳಿಕೆಗಳು, ಸೋಷಿಯಲ್ ಮೀಡಿಯಾದಲ್ಲಿ ಎಗ್ಗಿಲ್ಲದೆ ಪ್ರಚೋದನೆಕಾರಿ ಪೋಸ್ಟ್ಗಳು, ಇಂತಹ ವಿಚಾರಗಳ ಬಗ್ಗೆ ಸರ್ಕಾರ ಅದೆಷ್ಟು ಕ್ರಮ ವಹಿಸಿದ್ರೂ ಬೇರೆ ಬೇರೆ ರೀತಿಯಲ್ಲಿ, ಅದು ಒಂದಲ್ಲ ಒಂದು ರೀತಿಯಲ್ಲಿ ಒಬ್ಬರಾದ್ಮೇಲೆ ಒಬ್ರು, ಒಬ್ಬರಾದ್ಮೇಲೆ ಒಬ್ರು ಎಷ್ಟೇ ಪ್ರಕರಣ ದಾಖಲಾದರೂ ಕೂಡ ಆಮೇಲೆ ಪದೇ ಪದೇ ಮರುಕಳಿಸ್ತಾ ಇರ್ತದೆ. ಇಂತಹ ಘಟನೆಗಳಿಗೆ ಕಡಿವಾಣ ಇಲ್ವಾ ಅಂತ ನಾವು ನೋಡೋಣ. ಮೊದಲನೆಯದಾಗಿ ನಾವು ದಕ್ಷಿಣ ಕನ್ನಡ ಜಿಲ್ಲೆ ಮೊದಲು ಹೇಗಿತ್ತು, ಈಗ ಹೇಗಿದೆ ಎಂದು ಅವಲೋಕಿಸುತ್ತಾ ಬರುವಾಗ ಸೌಹಾರ್ದತೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಮೀರಿಸಿದ ಜಿಲ್ಲೆ ಬೇರೆ ಯಾವುದೂ ಇರಲಿಲ್ಲ. ಅಷ್ಟೊಂದು ಸೌಹಾರ್ದತೆ. ಬ್ಯಾರಿಗಳಾಗಿರಬಹುದು, ಹಿಂದೂಗಳಾಗಿರಬಹುದು, ಕ್ರಿಶ್ಚಿಯನ್ಗಳಾಗಿರಬಹುದು, ಅದರಲ್ಲೂ ಹಿಂದೂ ಮುಸ್ಲಿಂ ಒಡನಾಟ ಎಂದರೆ ಯಾವಾಗಲೂ ಯಾರೂ ಬೆಂಕಿ ಹಚ್ಚಲು ಸಾಧ್ಯವಿಲ್ಲ ಎಂಬಂತಹ ಪರಿಸ್ಥಿತಿ ಇತ್ತು. ಅಷ್ಟಾಗಿತ್ತು. ದೇವಸ್ಥಾನದ ಕಾರ್ಯಕ್ರಮಗಳಾಗಿರಬಹುದು, ಜಾತ್ರಾ ಕಾರ್ಯಕ್ರಮಗಳಾಗಿರಬಹುದು, ಅಥವಾ ಮಸೀದಿಯ ಉರುಸ್ಗಳಿಗೆ ಉರುಸ್ಗಳಾಗಿರಬಹುದು, ಎಲ್ಲದಕ್ಕೂ ಹಿಂದೂ ಮುಸ್ಲಿಂ ಭೇದ ಭಾವ ಇಲ್ಲದೆ ಭಾಗವಹಿಸ್ತಿದ್ರು. ಮಸೀದಿಗಳಿಗೂ ಕಾಣಿಕೆ ಹಿಂದೂಗಳು ಅರ್ಪಿಸ್ತಿದ್ರು, ಹಿಂದೂಗಳ ದೇವಸ್ಥಾನಕ್ಕೂ ಕಾಣಿಕೆ ಮುಸ್ಲಿಮರು ಕೊಡ್ತಾ ಇದ್ರು. ಈ ರೀತಿ ಸೌಹಾರ್ದತೆಯ ಪರಂಪರೆ ಶಾಶ್ವತವಾಗಿ ನೆಲೆ ನಿಲ್ಲುವಂತೆ ಕಾಣ್ತಿತ್ತು. ಆದರೆ ಕಾಲಕ್ರಮೇಣ ಎಲ್ಲಿವರೆಗೆ ಸೌಹಾರ್ದತೆ ಇತ್ತು ಅಂದ್ರೆ, ಭಾರತ ಪಾಕಿಸ್ತಾನ ವಿಭಜನೆಯಾದ ಸಮಯದಲ್ಲಿ ದೇಶವಿಡೀ ಕೋಮು ದಲ್ಲುರಿಯಲ್ಲಿ ತತ್ತರಿಸಿದಾಗಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾವುದೇ ರೀತಿಯ ಎಫೆಕ್ಟ್ ಆಗಿರಲಿಲ್ಲ. ಇದು ಪ್ರತಿಯೊಬ್ಬರೂ ನೋಡಿರುವಂತಹ ವಿಷಯ. ಯಾವುದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೂ ಮುಸ್ಲಿಂ ಭೇದ ಭಾವ ಎಂಬುದೇ ಇರಲಿಲ್ಲ. ಎಲ್ಲರೂ ಒಂದೇ ತಾಯಿಯ ಮಕ್ಕಳಂತೆ, ನಾವೆಲ್ಲ ಒಂದೇ ಎಂದು ಒಗ್ಗಟ್ಟಾಗಿ ಬಾಳ್ತಾ ಇದ್ರು. ಆವಾಗ ಎಷ್ಟು ಚಂದವಾಗಿ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನಜೀವನ ನಡೆಯುತ್ತಿತ್ತು ಎಂದ್ರೆ ಯಾವುದೇ ಭಯವಿಲ್ಲದೆ ನಿರ್ಭೀತಿಯಿಂದ ಜೀವನ ಸಾಗ್ತಾ ಇತ್ತು.
ಕಾಲಕ್ರಮೇಣ ಒಂದು ಸಣ್ಣ ಪುಟ್ಟ ಘಟನೆಗಳು ಹೀಗೆ ಹೊಡೆದಾಟ ಎಲ್ಲ ಆಗ್ತಾ ಇದ್ರು, ಅದು ಕೋಮು ಸಂಘರ್ಷಕ್ಕೆ ಹೋಗ್ತಾ ಇರಲಿಲ್ಲ. ಅವರವರ ವೈಯಕ್ತಿಕ ಕಾರಣಗಳಾಗಿರಬಹುದು. ಮುಸ್ಲಿಮರ ಪರ ಹಿಂದೂಗಳು ವಹಿಸ್ತಿದ್ರು, ಹಿಂದೂಗಳ ಪರ ಮುಸ್ಲಿಮರು ವಹಿಸ್ತಿದ್ರು, ಹೀಗೆ ಆಗ್ತಾ ಇತ್ತು. ಯಾವುದೇ ರೀತಿಯ ಕೋಮು ಭಾವನೆಯೇ ಬರ್ತಾ ಇರಲಿಲ್ಲ. ಇಂತಹ ಸಂದರ್ಭದಲ್ಲಿ ಅದೇಗೆ ಜನರ ಮನದಲ್ಲಿ ಕೋಮು ವಿಷ ಬೀಜ ಬಿತ್ತನೆ ಪ್ರಾರಂಭವಾಯಿತು ಎಂಬುದೇ ಬಹಳಷ್ಟು ದೊಡ್ಡ ಸವಾಲಾಗಿರುವುದು ನಮ್ಮ ಮುಂದೆ. ಅಂದ್ರೆ Mangalore ಇನಲ್ಲಿ ಪ್ರಪ್ರಥಮ ಕೋಮುಗಲಭೆ ಯಾವಾಗ ನಡೆದದ್ದು ಎಂದು ನಾವು ಅವಲಿ ಅವಲೋಕಿಸುವಾಗ ಒಂದು ಸಣ್ಣ ವಿಚಾರವಾಗಿ ಒಂದು ಮೊಗವೀರ ಮಹಿಳೆ ಹಾಗೂ ಮುಸ್ಲಿಂ ಯುವಕ ಇಬ್ಬರ ಪ್ರೇಮದ ವಿಷಯದಲ್ಲಾಗಿತ್ತು ಪ್ರಥಮ ಬಾರಿ ಒಂದು ಕೋಮುಗಲಭೆ Mangalore ಇನಲ್ಲಿ ನಡೆದಿತ್ತು. ಅದು ಹೆಚ್ಚಿಗೆ ಏನು ನಡೆ ನಡೆಯಲಿಲ್ಲ. ಈ ರೀತಿ ಅಂದ್ರೆ ಹಿಂದೆ ಎಲ್ಲ ಯಾವ ರೀತಿ ಅಂದ್ರೆ ಹಿಂದೂ ಮುಸ್ಲಿಂ ಅಂತಲ್ಲ, ಬ್ಯಾರಿ ಮತ್ತೆ ಮೊಗವೀರ ಹಾಗೆಲ್ಲ ತಲಕು ಹಾಕಿ ಹೇಗೆಲ್ಲ ಒಂದು ಪ್ರೇಮದ ವಿಷಯ ಅಲ್ಲಿಗೆ ಕೋಮು ಸಂಘರ್ಷಕ್ಕೆ ತಿರುಗಿತ್ತು. ಇದು ಕೋಮು ಸಂಘರ್ಷ ಹೇಳುವುದಕ್ಕಿಂತ ಒಂಥರ ಜಾತಿ ಜಾತಿ ನಡುವೆ ಕಚ್ಚಾಟವಾಗಿತ್ತು. ಯಾವಾಗಲೂ ಕರಾವಳಿ ಆಗಿರ್ಬೋದು ಅಥವಾ ದೇಶದ ಯಾವುದೇ ಭಾಗದಲ್ಲಾಗಿರ್ಬೋದು, ಕರ್ನಾಟಕದಲ್ಲಾಗಿರ್ಬೋದು, ಜಾತಿ ಜಾತಿ ಅಂತರ್ಜಾತಿ ವಿವಾಹ ಎಂದ್ರೆ ಅಲ್ಲಿ ಒಂದು ಸಣ್ಣ ಗಲಭೆ ಬರ್ತದೆ. ಅಂತರ್ಜಾತಿಯ ಯುವಕ ಯುವತಿ ಪ್ರೇಮವಾಗಿದೆ ಅಂದ್ರೆ ಅಲ್ಲೊಂದು ಗಲಭೆ ಬಂದೇ ಬರ್ತದೆ, ಅದು ಯಾವುದೇ ಜಾತಿ ಇರಲಿ. ಉದಾಹರಣೆಗೆ ಕ್ರಿಶ್ಚಿಯನ್ ಆಗಿರ್ಬೋದು ಅಥವಾ ಹಿಂದೂಗಳಲ್ಲಿಯೇ ಜಾತಿ ಇರುವುದು ಬಿಲ್ಲವ, ಬಂಟ, ಈ ರೀತಿ ವಿಭಿನ್ನ ಜಾತಿಯ ಒಂದು ಪ್ರೇಮ ಪ್ರಸಂಗ ಬಯಲಿಗೆ ಬಂದ್ರೆ ಅಲ್ಲಿ ಒಂದು ಹೊಡೆದಾಟ ಆಗ್ತಾನೆ ಇತ್ತು. ಅದೇ ರೀತಿಯ ಸಾಮಾನ್ಯ ಹೊಡೆದಾಟವಾಗಿತ್ತು ಆವಾಗ ನಡೆದದ್ದು. ಅದು ಸಣ್ಣ ಪುಟ್ಟ ವಿಚಾರವಾಗಿ ಆ ಬಳಿಕ ಅಲ್ಲಲ್ಲಿ ಅಲ್ಲಲ್ಲಿ ಸಣ್ಣ ಪುಟ್ಟ ಕೋಮು ಘರ್ಷಣೆ ನಡೆಯತೊಡಗಿತು. ಅದು ಇಡೀ ಹಿಂದೂ ಸಮಾಜವಲ್ಲ, ಮೊಗವೀರ ಮತ್ತು ಮುಸ್ಲಿಂ ಸಮುದಾಯದ ನಡುವೆ ಸಣ್ಣ ಪುಟ್ಟ ಗಲಭೆಗಳು ಆಗ್ತಾ ಇತ್ತು. ಆದರೆ ಇದು ಅತ್ಯಂತ ಒಂದು ತೀಕ್ಷ್ಣವಾಗಿ ನಡೆದದ್ದು ನಮ್ಮ ಈ ಸುರತ್ಕಲ್ನಲ್ಲಿ ಯಕ್ಷಗಾನದ ಬ್ಯಾನರ್ ಅನ್ನು ಯಾರೋ ಒಬ್ಬರು ಹರಿದಾಕಿದ್ರು, ಕಿಡಿಗೇಡಿಗಳು, ಯಾರಂತ ಗೊತ್ತಿರಲಿಲ್ಲ. ಆವಾಗ ಪೂರ್ಣ ಪ್ರಮಾಣದ ಕೋಮು ಗಲಭೆಗೆ ದಕ್ಷಿಣ ಕನ್ನಡ ಜಿಲ್ಲೆ ಆಹುತಿಯಾಯಿತು. ಅಂದಿನಿಂದ ನಡೆದ ಕೋಮು ಗಲಭೆಯಲ್ಲಿ ರಾಜಕೀಯ ಪಕ್ಷಗಳು ಅದರ ಅಡ್ವಾಂಟೇಜ್ ಅಂದರೆ ಲಾಭವನ್ನು ಪಡೆದುಕೊಂಡು, ಬಹಳಷ್ಟು ಲಾಭವನ್ನು ಪಡೆದುಕೊಂಡು ಅಸ್ತಿತ್ವದಲ್ಲಿದ್ದ ಪಕ್ಷಗಳು ಹಿಂದೂಗಳ ಹೆಸರು ಹೇಳಿಕೊಂಡೇ ಅಥವಾ ಜಾತಿ ಜಾತಿ ಧರ್ಮ ಧರ್ಮಗಳ ನಡುವೆ ಒಂದು ಕಂದಕ ಸೃಷ್ಟಿಸಿ ತನ್ನ ಬೆಳವಣಿಗೆಯನ್ನು ಸಾಧಿಸುತ್ತಾ ಹೋಯಿತು. ಹೀಗೆ ಸಾಧಿಸುತ್ತಾ ಹೋಗಿ ಇಂದು ಅತ್ಯಂತ ಪ್ರಬಲ ಪಕ್ಷವಾಗಿ ಹೊರಹೊಮ್ಮಿದೆ. ಇದೇ ರಾಜಕೀಯ ಕಾರಣ, ಕೋಮು ಕಾರಣಗಳನ್ನು ಮುಂದಿಟ್ಟುಕೊಂಡು ಈ ರಾಜಕೀಯ ನಾಯಕರು ಮಾಡುವ ಕೆಲವೊಂದು ಆಟಗಳಾಗಿರ್ಬೋದು ಅಥವಾ ಕೋಮು ವೈಷಮ್ಯಕ್ಕೆ ಬಲಿವಾ ಬಲಿಯಾಗುವಾಗ ಮುಗ್ಧ ಜನರು ಬಲಿಯಾಗ್ತಾರೆ ಅಥವಾ ಹಲವಾರು ಆಸ್ತಿ ಪಾಸ್ತಿಗಳಿಗೆ ಹಾನಿಯಾಗುವಾಗ ರಾಜಕೀಯ ನೇತಾರರು ಇದರ ಲಾಭವನ್ನು ಪಡೆದುಕೊಳ್ತಾನೆಯೇ ಬಂದರು. ಪಡೆದುಕೊಂಡು ಕೊಂಡುಕೊಂಡು ಇಂದಿಗೆ ದಕ್ಷಿಣ ಕನ್ನಡ ಆಗಲಿ Udupi ಆಗಲಿ ಒಂದು ಸಣ್ಣ ಪುಟ್ಟ ಒಂದು ಅಹಿತಕರ ಘಟನೆ ನಡೆದರೂ ಜನಸಾಮಾನ್ಯರು ಭಯ ಭೀತಿಯಿಂದ ನಡೆದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆಲ್ಲ ಮೂಲ ಕಾರಣ ರಾಜಕೀಯ, ಅದರಲ್ಲಿ ಡೌಟೇ ಇಲ್ಲ. ಯಾವುದೇ ಪಕ್ಷ ಆಗಿರಲಿ, ಇತ್ತೀಚೆಗೆ ನಡೆದ ಗಲಭೆಗಳನ್ನು ನಾವು ಅವಲೋಕಿಸಿದಾಗ ದ್ವೇಷ ಭಾಷಣಗಳು ವಿಪರೀತವಾಗಿದೆ. ಈ ಕೋಮುಗಲಭೆ ಅಥವಾ ಈ ಕಳೆದ ಒಂದು ತಿಂಗಳಿಂದ ನಡೆದ ಈ ಕೊಲೆಗಳನ್ನು ನಾವು ನೋಡಿದ್ರೆ, ಸ್ವಲ್ಪ ಅದಕ್ಕಿಂತ ಮುಂಚಿನ ಘಟನೆಗಳನ್ನು ಅವಲೋಕಿಸಿದ್ರೆ ತುಂಬ ಕೋಮು ಪ್ರಚೋದನಕಾರಿ ಭಾಷಣಗಳಾಯಿತು. ಹಲವಾರು ಯುವಕರ ಬ್ರೈನ್ ವಾಶೇ ಆಯಿತು. ಯಾವುದಾದ್ರೂ ಈಗ ಎಲ್ಲರೂ ಒಂದೇ ಥರ ಇರುವುದಿಲ್ಲ. ಕೆಲವರು ಭಾಷಣ ಕೇಳಿ ಅದೇ ಸ್ಪೀಡಲ್ಲಿ ಇರ್ತಾರೆ, ಆ ಗಳಿಗೆಯಲ್ಲಿ ಏನು ಮಾಡ್ತಾರಂತ ಹೇಳಲಿಕ್ಕೆ ಆಗುವುದಿಲ್ಲ. ಇದಕ್ಕಿಂತ ಮುಂಚೆ ಕೂಡ ದಕ್ಷಿಣ ಕನ್ನಡ ಜಿಲ್ಲೆ ಆಗಿರುವುದು, Udupi ಜಿಲ್ಲೆ ಆಗಿರಬಹುದು, ಹಲವಾರು ಕೋಮು ಪ್ರಚೋದನಕಾರಿ ಭಾಷಣಗಳು, ದ್ವೇಷಪೂರಿಷ ಪೂರಿತ ಭಾಷಣಗಳನ್ನು ಕೇಳಿಯೇ ಕೋಮುಗಲಭೆ ಸ್ಟಾರ್ಟ್ ಆಗಿದ್ದು ಅಥವಾ ಹಲ್ಲೆ ಕೊಲೆಯಂತಹ ಘಟನೆಗಳು ನಡೆದದ್ದು. ಇದಕ್ಕಿಂತ ಬೇರೆ ಯಾವುದೇ ಕಾರಣವಿಲ್ಲ. ಮೂಲ ಕೋಮುಗಲಭೆಗೆ ಕಾರಣವೇ ದ್ವೇಷ ಭಾಷಣಗಳು. ಮತ್ತೆ ಹಲವಾರು ಸಣ್ಣ ಪುಟ್ಟ ಘಟನೆಗಳು ಕೂಡ ಕಾರಣ ಆಗಿರಬಹುದು. ಆದರೆ ಜನರ ತಲೆಯಲ್ಲಿ ಕೋಮು ವಿಷಯ ಎಲ್ಲಿಯ ತನಕ ತುಂಬಿರುತ್ತೋ ಅಲ್ಲಿಯ ತನಕ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಗಲಭೆಗಳಾಗಿರ್ಬೋದು ಅಥವಾ ಸೌಹಾರ್ದತೆಯನ್ನು ಆ ಸೌಹಾರ್ದತೆಯನ್ನು ನಾವು ಪ್ರಾರಂಭಿಸಲು ಸಾಧ್ಯವಿಲ್ಲ, ಅಥವಾ ಸೌಹಾರ್ದತೆ ಬಯಸುವುದು ಕೂಡ ಮರೀಚಿಕೆ ಅನ್ಬಹುದು. ಇದಕ್ಕೋಸ್ಕರ ಸರ್ಕಾರಗಳು ಈಗ ಮಾಡಬೇಕಾಗಿರುವುದು ಒಂದೇ, ದ್ವೇಷ ಭಾಷಣಗಾರರನ್ನು ಜೈಲಿಗೆ ಅಟ್ಟಿದ್ರೆ ಎಲ್ಲ ಸರಿಯಾಗ್ತದೆ. ಸ್ವಲ್ಪ ಕೇಸ್ ಹಾಕಿದ್ರೆ, ಫುಲ್ ಕೇಸ್ ಅಂದ್ರೆ ಅವರು ಜಾಮೀನು ಪಡೆದು ಬಂದೇ ಬರ್ತಾರೆ, ಖಂಡಿತವಾಗಿ ಹೊರಗೆ ಬರ್ತಾರೆ, ಅಥವಾ ಹೈಕೋರ್ಟ್ ಮೂಲಕ ಅದಕ್ಕೆ ಬೇಕಾದ ತಡೆಯಾಜ್ಞೆ ಕೂಡ ತರ್ತಾರೆ. ದ್ವೇಷ ಭಾಷಣ ಮಾಡಿದ ಕೂಡಲೇ ಅಥವಾ ದ್ವೇಷ ಭಾಷಣಕಾರರು ದ್ವೇಷ ಭಾಷಣಕಾರರು ಯಾರಂತ ಎಲ್ರಿಗೂ ಗೊತ್ತಿರುತ್ತದೆ. ಯಾವ ವ್ಯಕ್ತಿ ದ್ವೇಷ ಭಾಷಣ ಮಾಡ್ತಾನೆ, ಯಾರ ಜನರ ಮಧ್ಯೆ ಈ ಕೋಮು ಸಂಘರ್ಷವನ್ನು ಹುಟ್ಟುಹಾಕ್ತಾನೆ ಅಂತ ವ್ಯಕ್ತಿಗಳನ್ನು ಗುರುತಿಸಲು ಬಹಳ ಕಷ್ಟವೇನಿಲ್ಲ. ಅಂತಹ ವ್ಯಕ್ತಿಗಳನ್ನು ಭಾಷಣಕ್ಕೆ ಅನುವು ಮಾಡಿಕೊಡ್ಲೇಬಾರ್ದು. ಪೊಲೀಸರಾಗಿರಬಹುದು, ಸರ್ಕಾರ ಆಗಿರಬಹುದು, ಯಾವುದೇ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸುವುದನ್ನು ನಿಷೇಧಿಸಿದರೆ ಅಲ್ಪ ಮಟ್ಟಿನ ಕೋಮುಗಲಭೆ ತಡೆಯಬಹುದು. ಇನ್ನೀಗ ಇತ್ತೀಚಿನ ಯುವ ಜನತೆಯಲ್ಲಿ ಕಂಪ್ಲೀಟ್ ಹಿಂದೂ ಆಗಲಿ ಅಥವಾ ಮುಸ್ಲಿಮರಾಗಲಿ, ಮುಸ್ಲಿಮರಲ್ಲಿ ನಾನು ನೋಡಿದ ಪ್ರಕಾರ, ನಾನು ಮುಸ್ಲಿಮ್ಸೇ ಆದರೂ ಕೂಡ ನಾನು ಹೇಳ್ತಾ ಇದ್ದೇನೆ, ಕೋಮು ದ್ವೇಷ ಭಾಷಣಗಳು ಜಾಸ್ತಿಯಾಗಿ ಬಿಜೆಪಿ ಅಥವಾ ಸಂಘ ಪರಿವಾರಗಳ ನಾಯಕರುಗಳೇ ಜಾಸ್ತಿಯಾಗಿ ಮಾಡುವುದು. ಇದರಲ್ಲಿ ನೀವೇ ನೋಡಿರಬಹುದು, ಈ ಅಂಗೈ ಹುಣ್ಣಿಗೆ ಕನ್ನಡಿ ಯಾಕೆ ಎನ್ನುವ ಗಾದೆ ಕೂಡ ಇದೆ. ಪ್ರ ಪ್ರತ್ಯೇಕವಾಗಿ ಅಲ್ಲ, ಎಲ್ಲ ಸಾಧಾರಣವಾಗಿ ಸ್ಪೀಚ್ ಆಗಿರ್ಬೋದು, ಅವರ ಭಾಷಣ ಗಮನಿಸಿದ್ರೆ ಕರೆಕ್ಟಾಗಿ ಗೊತ್ತಾಗ್ತದೆ. ಅದರಲ್ಲಿ ಅರ್ಧಕ್ಕರ್ಧ ಸುಳ್ಳು ಕೂಡ ಇರ್ತದೆ, ಆದರೂ ಕೂಡ ಅದನ್ನು ಯಾರು ತಲೆಗೆಚ್ಚಿಕೊಳ್ಳದೆ ಈಗಿನ ಯುವಜನತೆಗೆ ಹೇಳಿದ್ದೆಲ್ಲ ಸತ್ಯ, ವಾಟ್ಸಪ್ಪಲ್ಲಿ ಬಂದದ್ದೇ ಸತ್ಯ, ಇಂತಹ ಕಾರಣಗಳಿವೆ. ಸತ್ಯವನ್ನು ಅವಲೋಕಿಸಲು ಅವರಿಗೆ ಸಮಯವೇ ಇಲ್ಲ. ಮುಸ್ಲಿಂ ವಿರುದ್ಧ ಯಾವುದಾದ್ರೂ ಒಂದು ಸಣ್ಣ ಸ್ಪೀಚ್ ಬಂದರೂ ಸಾಕು, ಅದನ್ನು ಸತ್ಯವೆಂದೇ ಭಾವಿಸಿಬಿಡ್ತಾರೆ. ಆ ರೀತಿಯಾಗಿದೆ. ವಿಪರೀತ ಸೋಷಿಯಲ್ ಮೀಡಿಯಾದ ಈ ಆ ಸುಳ್ಳು ಅಪಪ್ರಚಾರಗಳು, ಇಂತಹ ಮೇಲಿಂದ ಮೇಲೆ ಬರುವ ಫೇಕ್ ನ್ಯೂಸ್ಗಳು, ಇಂಥವನ್ನು ಯುವಜನತೆ ಬೇಗ ನಂಬಿ ಬಿಡ್ತಾರೆ ಈಗ. ಆದರೆ ಸ್ವಲ್ಪ ಬುದ್ಧಿ ಉಪಯೋಗಿಸಿದರೆ ಖಂಡಿತವಾಗಿಯೂ ಇಲ್ಲಿನ ಜನರ ಪರಿಸ್ಥಿತಿ ಅಥವಾ ಈ ದಕ್ಷಿಣ ಕನ್ನಡ ಜಿಲ್ಲೆ Udupi ಯ ಪರಿಸ್ಥಿತಿಯನ್ನು ಶಾಂತವಾಗಿಸಲು ನಮ್ಮಿಂದಲೇ ಸಾಧ್ಯ ಆಗ್ತದೆ. ಮತ್ತೊಂದೀಗ ಒಂದು ಮು ಹಿಂದೂ ಒಬ್ಬನ ಕೊಲೆಯಾದರೆ ಆ ಬಳಿಕ ಅದಕ್ಕೆ ಪ್ರತೀಕಾರವಾಗಿ ಮುಸ್ಲಿಮನ ಕೊಲೆ ಆಗ್ತದೆ, ಆ ಬಳಿಕ ಅದಕ್ಕೆ ಪ್ರತೀಕಾರವಾಗಿ ಹಿಂದೂ. ಇಂಥ ಸರಣಿ ಹತ್ಯೆಗಳು ಎಷ್ಟೋ ವರ್ಷಗಳಿಂದ, ದಶಕ ಅಲ್ಲ, ಇಪ್ಪತ್ತು ವರ್ಷಗಳಿಂದ ಸಾಧಾರಣವಾಗಿ ನಡೀತಾನೆ ಬರ್ತಾನೆ ಇದೆ. ಒಬ್ಬನ ಕೊಲೆಗೆ ಪ್ರತೀಕಾರ ಪ್ರತೀಕಾರ ಅಂತ. ಈ ಚೈನ್ ಸಿಸ್ಟಮ್ ಅನ್ನು ಯಾಕೆ ಅಲ್ಲಿಗೆ ಕೊನೆಗೊಳಿಸಬಾರದು? ಅವರ ಕೊಲೆಗೆ ಅಥವಾ ಯಾರಾದರೂ ಒಬ್ಬ ವ್ಯಕ್ತಿಯ ಕೊಲೆ ಮಾಡಿದ್ರೆ ಅದಕ್ಕೆ ಪ್ರತೀಕಾರ ತೀರಿಸಬೇಕೆಂದು ಯಾಕೆ ತೀರ್ಮಾನಿಸುವುದು? ಅದಕ್ಕೆ ಮತ್ತೊಂದು ಜೀವ ಹೋಗ್ತದೆ. ಈಗ ಜೀವ ಹೋಗ್ತಾನೆ ಇರ್ತದೆ. ಈಗ ಕೋಮು ಗಲಭೆ, ಆಸ್ತಿಪಾಸ್ತಿ ಹಾನಿ ಇದೆಲ್ಲ ಬಹಳಷ್ಟು ಕಡಿಮೆ ಆಗಿದ್ರು ಕೂಡ ಈ ರೀತಿ ಕೊಲೆಯಿಂದ ಜನರ ಮನಸ್ಸಿನಲ್ಲಿ ಎಷ್ಟು ವಿಷ ತುಂಬಿರುತ್ತೆ ಯಾರಿಗೂ ಗೊತ್ತಾಗುದಿಲ್ಲ. ಅದು ಅಂತಹ ಸನ್ನಿವೇಶದಲ್ಲಿ ಮಾತ್ರ ಗೊತ್ತಾಗುದು. ಈಗ ಎಷ್ಟೋ ಜನ ಮುಸ್ಲಿಮರಾಗಿರ್ಬಹುದು, ವ್ಯಾಪಾರಸ್ಥರು ಅಲ್ಲಿ ಅಲ್ಲಿಗೆ ಹೋಗಿ ವ್ಯಾಪಾರ ಮಾಡ್ತಾರೆ. ಅಲ್ಲಿ ಅಲ್ಲಿಗೆ ವ್ಯಾಪಾರ ಮಾಡೋದಂದ್ರೆ ಅಲ್ಲಿ ಹಳ್ಳಿಗಳಲ್ಲಿ ಜಾಸ್ತಿ ಹಿಂದೂಗಳ ಹತ್ರನೇ ತಮ್ಮ ವ್ಯಾಪಾರ ಒಡನಾಟ ಎಲ್ಲ ಇರ್ತದೆ. ಎಷ್ಟು ಸೌಹಾರ್ದಯುತೆಯಾಗಿರ್ತಾರೆ. ಈಗಲೂ ಕೂಡ ಈಗಲೂ ಕೂಡ ಎಷ್ಟೋ ವ್ಯಾಪಾರಗಳು ಹಿಂದೂ ಮುಸ್ಲಿಂ ಬಾಂಧವ್ಯದಿಂದ ನಡೀತಾ ಇದೆ. ಕ್ರಿಶ್ಚಿಯನ್ಗಳು ಕೂಡ ಇದ್ದಾರೆ, ಎಲ್ಲರೂ ಕೂಡ ಜೊತೆಗೂಡಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಆದರೆ ಕೆಲವೊಂದು ಈ ಸೋಷಿಯಲ್ ಮೀಡಿಯಾದಲ್ಲಿ ಕಾಣುವಾಗ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೂ ಮುಸ್ಲಿಂ ಪರಸ್ಪರ ಮುಖ ನೋಡುವುದಿಲ್ಲ ಅಂತ ಭಾವಿಸಬಹುದು, ಹಾಗಿದೆ ಪರಿಸ್ಥಿತಿ. ಆದರೆ ವಾಸ್ತವವಾಗಿ ನಾವು ಕೂಡ ಹಳ್ಳಿ ಹಳ್ಳಿಗಳಿಗೆ ಹೋಗ್ತೇವೆ, ಹಿಂದೂಗಳೊಂದಿಗೆ ಆಗಿರಬಹುದು ಅಥವಾ ಬೇರೆ ಯಾವುದೇ ಜಾತಿಗಳೊಂದಿಗೆ ಉತ್ತಮ ಒಡನಾಟವನ್ನು ಹೊಂದಿಕೊಂಡು ಹೊಂದಿಕೊಂಡು ಹೋಗ್ತಾ ಇದ್ದೇವೆ. ಉತ್ತಮ ಒಡನಾಟದೊಂದಿಗೆ ಇರ್ತಾರೆ. ನಮ್ಮ ಜೊತೆ ಯಾವುದೇ ರೀತಿಯ ದೇಶ ದ್ವೇಷ ಭಾವನೆಯೇ ಅವರ ಹತ್ರ ಇಲ್ಲ. ಯಾವುದೇ ರೀತಿಯ ದ್ವೇಷ ಭಾವನೆ ಅವರು ತೋರಿಸುವುದೂ ಇಲ್ಲ. ಎಷ್ಟು ಉತ್ತಮವಾಗಿ ನಡೆದುಕೊಳ್ತಾರೆ, ಎಷ್ಟು ಚೆನ್ನಾಗಿ ವ್ಯಾಪಾರ ವಹಿವಾಟು ಮಾಡ್ತಾರೆ ನಮ್ಮ ಜೊತೆ ಹಿಂದೂಗಳೇ. ಆದರೆ ನಾವು ಈಗ ವಾಟ್ಸಪ್ ಆಗಲಿ ಅಥವಾ ಇತರ ಯಾವುದೇ ಸೋಷಿಯಲ್ ಮೀಡಿಯಾ ನೋಡುವಾಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೂ ಮುಸ್ಲಿಂ ಪರಸ್ಪರ ಮುಖವೇ ನೋಡುವುದಿಲ್ಲ. ಒಬ್ಬರನ್ನು ನೋಡಿದರೆ ಒಬ್ಬರು ಕೊಲ್ಲುವಂತಹ ಹಗೆ ಇದೆ ಹಾಗೆ ಭಾವಿಸ್ತೇವೆ. ಆದರೆ ಖಂಡಿತವಾಗಿಯೂ ಅಂತಹದ್ದೇನಿಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಆದರೂ ಕೂಡ ಇತ್ತೀಚೆಗೆ ರಾಜಕೀಯ ನಾಯಕರು ಇತ್ತೀಚೆಗೆಲ್ಲ ತಲತಲಾಂತರದಿಂದ ದಶಕಗಳಲ್ಲ, ಇಪ್ಪತ್ತು ವರ್ಷ ಜಾಸ್ತಿ ಆಯಿತು, ಒಂದು ಹಿಂದೂ ಮುಸ್ಲಿಮರ ನಡುವೆ ಹುಲಿ ಹಿಂಡುತ್ತಾ ಇದ್ದಾರೆ. ಆ ಹಿಂಡಿ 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 ಈಗ ಹಿಂದೂ ಮುಸ್ಲಿಂ ಎಂಬುದು ಕಂಪ್ಲೀಟ್ ಡಿವೈಡ್ ಆಗಿದೆ. ಎಲ್ಲಿ ಕೂಡ ನೋಡಿ ಧರ್ಮದಂಗಲ್ ನಡೆಯಿತು, ಹಲಾಲ್ ಹಾಗೆ ಹೀಗೆ ಎಲ್ಲ ತುಂಬ ನಡೆಯಿತು. ಈಗ ಇತ್ತೀಚೆಗೆ ಹಿಜಾಬು ಅದು ಇದು ಎಲ್ಲ ಅದು ಎಲ್ಲ ಒಂದು ಷಡ್ಯಂತ್ರ, ಇಲ್ಲಿನ ಸೌಹಾರ್ದತೆಯನ್ನು ಕಂಪ್ಲೀಟ್ ಆಗಿ ಚೇಂಜಸ್ ಮಾಡಲಿಕ್ಕೆ. ಹಿಂದೂ ಮುಸ್ಲಿಂ ಒಟ್ಟಾಗಿದ್ರೆ ಯಾವತ್ತೂ ಕೂಡ ಒಬ್ಬ ಒಳ್ಳೆಯ ವ್ಯಕ್ತಿ ಖಂಡಿತವಾಗಿಯೂ ಚುನಾವಣೆಯಲ್ಲಿ ಆಗಿರಬಹುದು ಆರಿಸಿ ಬರ್ತಾನೆ, ನಮ್ಮ ಜನಪ್ರತಿನಿಧಿಯಾಗಿ ಒಳ್ಳೆಯ ವ್ಯಕ್ತಿಯೇ ಆರಿಸಿ ಬರ್ತಾನೆ. ಆದ್ರೆ ಹಿಂದೂ ಮುಸ್ಲಿಂ ಡಿವೈಡ್ ಆದ್ರೆ ನಮ್ಮ ಜನ ನಮ್ಮ ಜನ ಅಂತ ಜನ ಓಟ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಒಬ್ಬ ದುಷ್ಟ ಅಲ್ಲಿ ರಾಜಕೀಯ ನಾಯಕನಾಗಿ ಅಥವಾ ನಮ್ಮ ನಾಯಕನಾಗಿ ಆಯ್ಕೆ ಆಗ್ತಾನೆ. ನಮ್ಮ ದುರ್ವಿಧಿ ಅಂತಾನೆ ಹೇಳ್ಬಹುದು. ಈಗ ಆಗ್ತಾ ಇರುವುದು ಅದೇ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಬೇಕಾದ್ರೆ ನಾವು ಸರ್ಕಾರವನ್ನು ಒತ್ತಡ ಮಾಡುವ ಜೊತೆಗೆ ಇನ್ನೂ ಹಲವಾರು ನಮ್ಮ ಸ್ವಂತ ಪ್ರತಿಯೊಬ್ಬರು ನಾನು ಸೌಹಾರ್ದತೆ ನೆಲೆಸಲು ಬಯಸ್ತೇನೆ, ನಾನು ಇತರ ಯಾವುದೇ ಧರ್ಮದವರೊಂದಿಗೆ ದ್ವೇಷ ಭಾವನೆ ಹೊಂದಿರುವುದಿಲ್ಲ ಎಂಬ ಸಂಕಲ್ಪದೊಂದಿಗೆ ತಮ್ಮ ವ್ಯವಹಾರ ಆಗಿರ್ಬೋದು ಅಥವಾ ಇತರ ಯಾವುದೇ ರೀತಿಯ ವ್ಯವಹಾರಗಳಾಗಿರ್ಬೋದು, ಎಲ್ಲ ರೀತಿಯ ಆ ಈ ವ್ಯವಹಾರ, ವ್ಯಾಪಾರ, ಉದ್ದಿಮೆ ಎಲ್ಲದರಲ್ಲೂ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನರೆಲ್ಲ ಜೊತೆಯಾಗಿ ತೊಡಗಿಸಿಕೊಂಡ್ರೆ ಮತ್ತೆ ಸೌಹಾರ್ದತೆಯಿಂದ ಇದ್ರೆ ಯಾವುದೇ ರೀತಿಯ ದ್ವೇಷ ಬೇಡ. ಆದರೆ ನಾವು ದ್ವೇಷ ಬೇಡ ಅಂದರೆ ಕೆಲವರು ಹೇಳ್ತಾರೆ, ಅವರು ನೋಡುವುದು ಮುಸ್ಲಿಮರನ್ನು ಮಾತ್ರ, ಅವರು ನೋಡುವುದು ಹಿಂದೂಗಳನ್ನು ಮಾತ್ರ, ಅದರಲ್ಲಿ ಅವ ಪಾಪದವ ಇವ ಹಾಗೆ ಅಮಾಯಕ ಅದೇನು ನೋಡುವುದಿಲ್ಲ, ಒಟ್ರಾಸಿ ಅವರಿಗೆ ಒಂದು ಜೀವ ಸಿಕ್ಕಿದ್ರೆ ಸಾಕು ಅಂತ. ನೋಡಿ, ನಾನೊಂದು ವಿಷಯ ಹೇಳ್ತೇನೆ. ನಮಗೆ ಈ ದೇಹ ಅಥವಾ ಜೀವ ಯಾವುದು ಕೂಡ ಶಾಶ್ವತ ಅಲ್ಲ, ಇಲ್ಲಿ ಯಾವುದು ಕೂಡ ಶಾಶ್ವತನೇ ಅಲ್ಲ ನಮಗೆ. ನಾವು ಒಂದಲ್ಲ ಒಂದು ದಿನ ಬಿಟ್ಟು ಹೋಗಲೇಬೇಕು ಈ ಲೋಕವನ್ನು. ಅದಕ್ಕೆ ನಾವು ಅಷ್ಟೆಲ್ಲ ಭಯ ಭಯಪಟ್ಟು ಯಾಕೆ ಜೀವಿಸಬೇಕು? ಇರುವಷ್ಟು ದಿನ ಸೌಹಾರ್ದಯುತವಾಗಿ ಜೀವಿಸಿದ್ರೆ ಒಂದ್ ವೇಳೆ ಯಾರೋ ಮತಾಂಧರು ಬಂದು ನಮ್ಮನ್ನು ಕೊಚ್ಚಿ ಹಾಕಿದ್ರು ಅಂತ ಅಂದ್ಕೊಳ್ಳೋಣ, ಖಂಡಿತವಾಗಿಯೂ ನಮ್ದೇನು ತಪ್ಪಿರಲ್ಲ. ನಾವು ಸಾಯುವಾಗ ನಾವು ಯಾವ ಕಾರಣಕ್ಕೆ ಸತ್ಯವಂತ ನಮಗೂ ಕೂಡ ಗೊತ್ತಿರುವುದಿಲ್ಲ, ಇತರರಿಗೂ ಕೂಡ ಗೊತ್ತಿರುವುದಿಲ್ಲ. ಕೋಮು ವೈಷಮ್ಯಕ್ಕೆ ಬಲಿ ಅಂತ ಒಂದು ಬರಬಹುದಷ್ಟೇ. ಹ್ಮ್ ಆದ್ರೂ ಕೂಡ ನಾವು ನಮ್ಮ ಸೌಹಾರ್ದತೆಯನ್ನು, ನಾವು ಸೌಹಾರ್ದತೆಯಿಂದ ಇರಬೇಕು, ನಾವು ಸೌಹಾರ್ದತೆಯಿಂದ ಬಾಳ್ಬೇಕು ಎನ್ನುವ ಸಂದೇಶವನ್ನು ಪ್ರತಿ ದಿನವೂ ಪ್ರತಿ ನಿಮಿಷವೂ ಸಾರ್ತಾ ಇದ್ರೆ ಖಂಡಿತವಾಗಿ ಒಂದಲ್ಲ ಒಂದು ದಿನ, ಹೀಗೆ ನಾನು ಆಲೋಚನೆ ಮಾಡಿದೆ, ಹಾಗೆ ಇನ್ನೊಬ್ಬ ಆಲೋಚನೆ ಮಾಡಿದೆ, ಹೀಗೆ ಪ್ರತಿಯೊಬ್ಬರು ಆಲೋಚನೆ ಮಾಡ್ತಾ ಮಾಡ್ತಾ ಹೋದ್ರೆ ಖಂಡಿತವಾಗಿಯೂ ಸ್ವಲ್ಪವೇ ಕೆಲವೇ ಒಂದೆರಡು ವರ್ಷಗಳಲ್ಲಿ ದಕ್ಷಿಣ ಕನ್ನಡ Udupi ಜಿಲ್ಲೆ ಕೋಮು ಕ್ರಿಮಿಗಳಿಂದ ಮುಕ್ತವಾಗಿ ಬಿಡ್ತದೆ. ದ್ವೇಷ ಭಾಷಣವನ್ನು ತಲೆಗೆ ಹಾಕಿಕೊಳ್ದಿದ್ರೆ ಸಾಕು. ಅವರು ಮುಸ್ಲಿಮರ ವಿರುದ್ಧ ಏನೇ ಮಾತಾಡಲಿ ಅಥವಾ ಮತ್ತೊಬ್ಬರು ಹಿಂದೂಗಳ ವಿರುದ್ಧ ಮಾತಾಡಲಿ, ಅದು ನಮಗೆ ಅಗತ್ಯವಿಲ್ಲ. ಅವರು ಮಾತಾಡ್ತಾರೆ, ಅವರ ರಾಜಕೀಯ ಲಾಭಕ್ಕಾಗಿ ಮಾತಾಡ್ತಾರೆ. ಅವರ ಮೇಲೆ ಸರ್ಕಾರ ಕೇಸು ದಾಖಲಿಸುವಂತೆ ಒತ್ತಡ ಹೇರುವುದರಲ್ಲಿ ಏನು ತಪ್ಪಿಲ್ಲ. ಸರ್ಕಾರಗಳು ನಾವು ಆರಿಸಿದ ಸರ್ಕಾರ, ನಾವು ನಮ್ಮ ಸರ್ಕಾರ ಅಂತಹ ವಿಚಾರಗಳಿಗೆ ಕಡಿವಾಣ ಹಾಕಬೇಕಾದತ್ತೆ. ಒಂದು ವೇಳೆ ಕಡಿವಾಣ ಹಾಕದಿದ್ರೆ ಅದಕ್ಕೆ ಬೇಕಾದ ಪೂರ್ವ ತಯಾರಿ ಯಾವಾಗ ಮಾಡಬೇಕಂದ್ರೆ ಚುನಾವಣಾ ಸಮಯದಲ್ಲಿ ಅದನ್ನೆಲ್ಲ ನಾವು ಡೈರೆಕ್ಟಾಗಿ ವಿರೋಧಿಸಬೇಕು. ನೀವು ಆವಾಗ ಏಕೆ ಕೋಮು ಗಲಭೆ ತಡೆಯಲಿಲ್ಲ, ನೀವು ಆವಾಗ ಯಾಕೆ ದ್ವೇಷ ಭಾಷಣಕೋರರ ಮೇಲೆ ಎಫ್ I R ಹಾಕಲಿಲ್ಲ, ಎಲ್ಲವನ್ನು ಪ್ರಶ್ನಿಸಬೇಕು ಕಡಾಖಂಡಿತವಾಗಿ. ಮತ್ತೆ ವಾಪಸ್ ಅವರು ಬರೆದಿದ್ರು ಪರವಾಗಿಲ್ಲ, ನಾವು ನಮ್ಮ ಆಯ್ಕೆ ಯಾರು, ನಮ್ಮ ಆಯ್ಕೆ ಯಾರು ಅವರಿಗೆ ಹಾಕಬೇಕು. ನಮಗೆ ಉತ್ತಮ ವ್ಯಕ್ತಿ ಯಾರು ಕಾಣ್ತಾರೆ ಅವರಿಗೆ ಓಟ್ ಹಾಕಬೇಕು. ಅವರು ಸೋತ್ರು ಪರವಾಗಿಲ್ಲ, ಗೆದ್ರು ಪರವಾಗಿಲ್ಲ, ನಮಗೆ ಬೇಕಾಗಿರೋದು ನಮ್ಮ ಮತ ಒಬ್ಬ ದುಷ್ಟನಿಗೆ ಹೋಗಲಿಲ್ಲ ಎನ್ನುವ ಸಮಾಧಾನ ಬೇಕಾಗ್ತದೆ. ಅದೇ ರೀತಿ ಅದನ್ನು ಪಬ್ಲಿಕ್ ಆಗಿ ಹೇಳ್ಬೇಕಂತಿಲ್ಲ, ನಮ್ಮ ಮನಸ್ಸಲ್ಲೇ ನಾವು ಸಂಕಲ್ಪ ಮಾಡಿದ್ರೆ ಸಾಕು.
ಪ್ರತಿಯೊಬ್ಬರು ಕೂಡ ಹೀಗೆ ಮಾಡಿದ್ರೆ ಖಂಡಿತವಾಗಿ ಸೌಹಾರ್ದಯುತವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ Udupi ಜಿಲ್ಲೆ ಬದಲಾಗ್ತದೆ, ಅದರಲ್ಲಿ ಯಾವುದೇ ಸಂಶಯವಿಲ್ಲ. ಇತ್ತೀಚೆಗೆ ಆ ಅಂದ್ರೆ ಯಾವುದೇ ಕೋಮು ದ್ವೇಷ ಭಾಷಣಕ್ಕೆ ಬಲಿಯಾಗದಂತಹ ದಕ್ಷಿಣ ಕನ್ನಡ ಜಿಲ್ಲೆ ಇಂದು ಇಡೀ ಎಲ್ಲ ಕಡೆ ಕರ್ನಾಟಕ ರಾಜ್ಯವನ್ನು ಅವಲೋಕಿಸಿದರೆ ಕೋಮು ವ್ಯಾಧಿಯಿಂದ ಬಳಲುತ್ತಿರುವ ಏಕೈಕ ಜಿಲ್ಲೆಯಾಗಿದೆ ದಕ್ಷಿಣ ಕನ್ನಡ ಜಿಲ್ಲೆ. ಇಲ್ಲಿ ಪ್ರತಿಯೊಬ್ಬರೂ ಕೋಮು ಕ್ರಿಮಿಗಳಂತ ಇತರ ರಾಜ್ಯದ ಇತರ ಜಿಲ್ಲೆಗಳ ಜನರು ಗಮನಿಸ್ತಾರೆ. ಆದರೆ ನಿಜವಾಗಿಯೂ ರಿಯಾಲಿಟಿ ಹಾಗಿಲ್ಲ. ಇಲ್ಲಿ ಸೌಹಾರ್ದತೆ ಇನ್ನೂ ಕೂಡ ಜೀವಂತವಾಗಿದೆ, ಅದನ್ನು ತೋರಿಸ್ತಾ ಇಲ್ಲ ರಾಜಕೀಯ ನಾಯಕರು, ಅದನ್ನು ಮುನ್ನೆಲೆಗೆ ತರ್ತಾ ಇಲ್ಲ ಅಷ್ಟೇ, ಬೇರೇನಿಲ್ಲ. ಸೌಹಾರ್ದ ಜೀವಂತವಾಗಿದೆ, ಸೌಹಾರ್ದಯುತವಾಗಿ ಜನಗಳು ಬದುಕ್ತಾ ಇದ್ದಾರೆ, ಇನ್ನೂ ಕೂಡ ಬದುಕ್ತಾ ಇದ್ದಾರೆ. ಯಾರು ಕೂಡ ಮುಸ್ಲಿಂ ಹಿಂದೂ ಅಂತ ಕಚ್ಚಾಡಿಕೊಳ್ತಾ ಇಲ್ಲ. ಎಲ್ಲೋ ಒಂದೆರಡು ಘಟನೆಗಳು ಆಗ್ತಾ ಇದೆ, ಅದನ್ನೇ ದೊಡ್ಡದಾಗಿ ಬಿಂಬಿಸ್ತಾ ಇದ್ದಾರೆ ಅಷ್ಟೇ. ಏನೇ ಇರಲಿ ಫ್ರೆಂಡ್ಸ್, ನಾನೊಂದು ಸಣ್ಣ ಭಾಷಣ ದೊಡ್ಡದಾಯ್ತಂತ ಅನಿಸ್ತದೆ, ಆದರೂ ಕೂಡ ಒಂದು ನನ್ನ ಮನಸ್ಸಲ್ಲಿರುವ ವಿಚಾರವನ್ನು ನಾನು ಹೇಳ್ತಾ ಇದ್ದೇನೆ ಅಷ್ಟೇ, ಬೇರೇನಿಲ್ಲ. ನಮಗೇನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಕೋಮು ಗಲಭೆಗಳು ನಡೆದಿದೆ ಅದರ ಬಗ್ಗೆ ಏನು ಮಾಹಿತಿ ಇಲ್ಲ, ನಾವು ಅದನ್ನು ತಲೆಗೆ ಹಚ್ಚಿಕೊಳ್ಳುವುದಿಲ್ಲ. ಆದರೆ ಇತ್ತೀಚಿನ ವಿದ್ಯಮಾನಗಳನ್ನು ಗಮನಿಸಿದಾಗ ಇಂತಹ ಕೆಲವೊಂದು ಸಣ್ಣ ಪುಟ್ಟ ವಿಚಾರಗಳನ್ನು ನಾವು ಹೇಳಲೇಬೇಕಾಗ್ತದೆ. ನಾವು ಇಷ್ಟು ಕೈಯಲ್ಲಿ ಮೊಬೈಲ್ ಇದೆ, ವಿಡಿಯೋ ವಿಡಿಯೋಸ್ ಮಾಡಲಿಕ್ಕೆ ಆಗ್ತದೆ. ಸೋಷಿಯಲ್ ಮೀಡಿಯಾದಲ್ಲಿ ಇಂತಹ ಒಂದು ಸೌಹಾರ್ದತೆಯ ಸಂದೇಶ ಸಾರಿದ್ರೆ ಎಲ್ಲರೂ ಕೂಡ ಖಂಡಿತವಾಗಿ ಒಂದಲ್ಲ ಒಂದು ದಿನ ಒಬ್ಬರಾದ್ರೂ ಈ ವಿಚಾರವನ್ನು ಅರ್ಥೈಸ್ಕೊಳ್ಬೋದಲ್ಲ. ನಾನೀಗ ನನ್ನ ಈ ವಿಡಿಯೋ ಒಂದು ನೂರು ಜನ ನೋಡಿದ್ರೆ ಅದರಲ್ಲಿ ಒಬ್ಬರಾದ್ರೂ ಇವ ಹೇಳ್ತಿರೋದು ಸರಿ ಅಂತ ಒಂದು ಭಾವನೆ ಬಂದ್ರೆ ಅಷ್ಟು ಸಾಕಾಗ್ತದೆ. ನನ್ನ ವಿಡಿಯೋಸ್ ನನಗೆ ಒಬ್ಬರಿಗಾದ್ರೂ ತಲುಪಿದೆ, ಒಬ್ಬರ ಮನಸ್ಸಾದ್ರೂ ಚೇಂಜ್ ಮಾಡಬಹುದು ಎಂಬ ಉದ್ದೇಶದಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಸಹಕರಿಸಿ, ಅದೇ ರೀತಿ ವಿಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಇತರರಿಗೂ ಶೇರ್ ಮಾಡಿ. ನಿಮಗೆ ನಾನು ಹೇಳಿದ ವಿಷಯ ಸತ್ಯ ಅಂತ ಅನಿಸಿದ್ರೆ ಇತರರಿಗೆ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಎಲ್ರಿಗೂ thank you, bye.